ಹಲೋ, ಸೊ ಫೈನಲಿ ನಮ್ಮ ಶ್ರೀರಂಗ ಟ್ರಿಪ್ ಕಂಪ್ಲೀಟ್ ಆಯಿತು. ಹಾನೆಸ್ಟ್ಲಿ ಹೇಳಬೇಕಂದ್ರೆ ಈ ಪ್ಲೇಸ್ನಲ್ಲಿ ಬಂದರೆ ಸ್ವಲ್ಪ ಕಾಮ್ ಫೀಲ್ ಆಗೋದೇ ಇರಲ್ಲ. ಟೆಂಪಲ್ ವೈಬ್ಸು, ರಿವರ್ ಸೌಂಡು, ಅಲ್ಲಿ ಇರೋ ಅಂಥ ಜನಗಳ energy, everything is just next level vibe. ಇವತ್ತು ನಾವು ಬಂದಿರೋದು ಒಂದು ಸಾಮಾನ್ಯ ದೇವಸ್ಥಾನಕ್ಕಲ್ಲ, ಜಗತ್ತಿನ ಅತಿ ದೊಡ್ಡ ಜೀವಂತ ದೇವಾಲಯಕ್ಕೆ. ಹೌದು, ಇದು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ, ಶ್ರೀರಂಗಂ. ಈ ಜಾಗಕ್ಕೆ ಬಂದ ತಕ್ಷಣ ಏನೋ ಒಂದು ಶಾಂತಿ, ಮನಸ್ಸೇ ಸ್ವಲ್ಪ ಸ್ಲೋ ಆಗಿ ಬಿಡುತ್ತೆ. ಶ್ರೀರಂಗಂ ಅಂದರೆ ಕೇವಲ ದೇವಸ್ಥಾನ ಅಲ್ಲ ಸ್ನೇಹಿತರೆ, ಇದು ಒಂದು ಪೂರ್ಣವಾಗಿರುವಂಥ ದೇವಾಲಯದ ನಗರ. ಇಲ್ಲಿ ಏಳು ಪ್ರಾಕಾರಗಳು, ದೊಡ್ಡ ದೊಡ್ಡ ಗೋಪುರಗಳು, ಮನೆಗಳು, ಬೀದಿಗಳು, ಸಂಪ್ರದಾಯಗಳು. ಇದು ಇತಿಹಾಸದ ಜಾಗ ಅಲ್ಲ, ಇದು ಇಂದಿಗೂ ಜೀವಂತವಾಗಿರುವ ಭಕ್ತಿ ಕೇಂದ್ರ. ಇದಕ್ಕೊಂದು ಸ್ಪೆಷಲ್ ರೀಸನ್ ಇದೆ. ಒಂದು ಕಡೆ ಕಾವೇರಿ ಶಾಂತವಾಗಿ ಹರಿತಾ ಇದ್ರೆ, ಮತ್ತೊಂದು ಕಡೆ ಕೊಳ್ಳಿದಂ ನದಿ ಶಕ್ತಿ ಮತ್ತು ರಕ್ಷಣೆಯಾಗಿ ನಿಂತಿದೆ. ಈ ಎರಡು ನದಿಗಳ ಮಧ್ಯೆ ಇರುವ ದ್ವೀಪವೇ ಶ್ರೀರಂಗಂ. ಅದಕ್ಕೆ ಇಲ್ಲಿ ಬ್ಯಾಲೆನ್ಸ್ ಇದೆ, ಶಕ್ತಿನೂ ಇದೆ ಹಾಗೂ ಶಾಂತಿ ಕೂಡ ಇದೆ. ಶ್ರೀರಂಗಂನ ಪ್ರಧಾನ ದೇವರು ಶ್ರೀ ರಂಗನಾಥ ಸ್ವಾಮಿ. ಇವರು ಭಗವಾನ್ ವಿಷ್ಣು ಆದಿಶೇಷನ ಮೇಲೆ ಮಲಗಿರುವ ಶೇಷಶಾಯಿ ರೂಪದಲ್ಲಿ ಇಲ್ಲಿ ವಿರಾಜಮಾನರಾಗಿದ್ದಾರೆ. ಈ ದಿವ್ಯ ಮೂರ್ತಿ ಭಕ್ತರಿಗೆ ಶಾಂತಿ, ರಕ್ಷಣೆ ಮತ್ತು ಮೋಕ್ಷ ನೀಡುವ ಸ್ವರೂಪವಾಗಿದೆ. ಶ್ರೀ ರಂಗನಾಥ ಸ್ವಾಮಿ ಮೂರ್ತಿಯಲ್ಲಿ ಭಗವಾನ್ ವಿಷ್ಣು ಬಲಗಡೆ ಮಲಗಿರುವ ಸ್ಥಿತಿಯಲ್ಲಿ ಆದಿಶೇಷನು ಹಾಸಿಗೆಯಾಗಿ ಛತ್ರವಾಗಿ ರಕ್ಷಣೆ ನೀಡುತ್ತಿದ್ದಾನೆ. ಮುಖದಲ್ಲಿ ಅಪಾರ ಕರುಣೆ ಮತ್ತು ಶಾಂತಿ. ಈ ರೂಪವು ಸಂಸಾರದಲ್ಲಿದ್ದರೂ ದೇವರು ಸದಾ ನಮ್ಮನ್ನು ಕಾಯುತ್ತಾನೆ ಎಂಬ ಸಂದೇಶವನ್ನು ನೀಡುತ್ತದೆ. ಶ್ರೀರಂಗಂನ ರಂಗನಾಥಸ್ವಾಮಿ ಮೂರ್ತಿಯು ಮಾನವ ನಿರ್ಮಿತವಲ್ಲ ಎಂಬ ನಂಬಿಕೆ ಇದೆ. ಅಂದರೆ ದ್ವ ದೇವರೇ ಸ್ವಯಂ ಪ್ರಕಟವಾದ ರೂಪ. ಇದರಿಂದಲೇ ಈ ಕ್ಷೇತ್ರಕ್ಕೆ ಅಪಾರವಾದ ಮಹತ್ವ ಬಂದಿದೆ. ಶ್ರೀ ರಂಗನಾಥ ಸ್ವಾಮಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಮಲಗಿದ್ದಾರೆ. ಸಾಮಾನ್ಯವಾಗಿ ದೇವರುಗಳು ಪೂರ್ವಾಭಿಮುಖವಾಗಿ ಇರುತ್ತಾರೆ, ಆದರೆ ರಂಗನಾಥ ಸ್ವಾಮಿ ದಕ್ಷಿಣಾಭಿಮುಖವಾಗಿ ಇರುವುದರ ಅರ್ಥ ಯಮಲೋಕದ ಕಡೆಗೂ ಕರುಣೆ, ಪಾಪಿಗಳ ಮೇಲೆಯೂ ದಯೆ, ಎಲ್ಲರ ಜೀವನ ಕಡೆಗೂ ರಕ್ಷಣೆ ಎಂಬ ಅರ್ಥದಲ್ಲಿದೆ.
ಶ್ರೀ ರಂಗನಾಥಸ್ವಾಮಿ ದರ್ಶನ ಮಾಡಿದಾಗ ಮನಸ್ಸು ಸ್ವಯಂ ಮೌನವಾಗುತ್ತದೆ, ಆಲೋಚನೆಗಳು ನಿಲ್ಲುತ್ತದೆ, ಹೃದಯದಲ್ಲಿ ಶಾಂತಿಯು ಹುಟ್ಟುತ್ತದೆ. ವೈಷ್ಣವ ಸಂಪ್ರದಾಯದ ಅತ್ಯಂತ ಪವಿತ್ರವಾದ ಕ್ಷೇತ್ರ ಇದು. ಶ್ರೀ ರಾಮಾನುಜಾಚಾರ್ಯರು ಈ ದೇವಾಲಯವನ್ನು ಭಕ್ತಿ ಮತ್ತು ವಿಶಿಷ್ಟ ಅದ್ವೈತ ತತ್ವದ ಕೇಂದ್ರವನ್ನಾಗಿ ಮಾಡಿದರು. ಇಂದಿಗೂ ಇಲ್ಲಿ ನಡೆಯುವ ಪೂಜೆಗಳು ಅವರ ಸಂಪ್ರದಾಯದಂತೆ ನಡೆಯುತ್ತಿದೆ. ಶ್ರೀ ರಾಮಾನುಜಾಚಾರ್ಯರ ದೇಹವನ್ನು ಶ್ರೀರಂಗಂನಲ್ಲಿ ಸಂರಕ್ಷಿಸಲಾಗಿದ್ದು ಇಂದಿಗೂ ಪೂಜೆ ಸಲ್ಲಿಸಲಾಗುತ್ತಿದೆ. ಇದು ಶ್ರೀರಂಗಂನ ಇತಿಹಾಸ ಮಾತ್ರವಲ್ಲ, ಜೀವಂತ ಆತ್ಮ ಸಾನ್ನಿಧ್ಯವಿರುವ ಕ್ಷೇತ್ರವನ್ನಾಗಿಸಿಯೂ ಇದೆ. ಅವರು ಹನ್ನೊಂದನೇ ಶತಮಾನದಲ್ಲಿ ವಿಶಿಷ್ಟ ಅದ್ವೈತ ತತ್ವವನ್ನು ಪ್ರಚಾರ ಮಾಡಿದರು. ಅವರ ಸಂದೇಶ ಸರಳವಾಗಿತ್ತು: ಭಕ್ತಿ ಎಲ್ಲರಿಗೂ, ದೇವರು ಯಾರಿಗೂ ದೂರವಿಲ್ಲ. ಅವರು ಜಾತಿ ಭೇದವಿಲ್ಲದೆ ಎಲ್ಲರಿಗೂ ದೇವರ ದಾರಿಯನ್ನು ತೆರೆದ ಮಹಾನ್ ಆಚಾರ್ಯರಾಗಿದ್ದರು. ಅಚ್ಚರಿಯ ವಿಷಯ ಗೊತ್ತಾ? ಅವರ ದೇಹವನ್ನೇ ಇಲ್ಲಿ ಸಂರಕ್ಷಿಸಲಾಗಿದೆ. ಸುಮಾರು ಒಂಬೈನೂರು ವರ್ಷಗಳಾದರೂ ಇದು ನಿಜಕ್ಕೂ ಆಶ್ಚರ್ಯಕರ ಮತ್ತು ಭಕ್ತಿಗೆ ಸಾಕ್ಷಿ. ವೈಷ್ಣವ ಸಂಪ್ರದಾಯದ ಮಹಾನ್ ಆಚಾರ್ಯರಾದ ಇವರು ತತ್ವಜ್ಞಾನಿ ಮತ್ತು ಸಮಾಜ ಸುಧಾರಕರು. ಅವರು ಸಮಾಧಿ ಪಡೆದ ನಂತರ ಸಾಮಾನ್ಯ ಸಂಪ್ರದಾಯದಂತೆ ದಹನ ಮಾಡಲಾಗಲಿಲ್ಲ. ಬದಲಾಗಿ ಅವರ ದೇಹವನ್ನು ಶ್ರೀರಂಗಂನಲ್ಲಿ ಸಂರಕ್ಷಿಸಿ ಸಮಾಧಿ ಸ್ಥಿತಿಯಲ್ಲಿ ಇರಿಸಲಾಯಿತು. ದೇಹವನ್ನ ಹೇಗೆ ಸಂರಕ್ಷಿಸಲಾಗಿದೆ ಅಂತ ಕೇಳ್ತಾ ಇದ್ದೀರಾ? ಸುಮಾರು ಹನ್ನೊಂದು ಮೂವತ್ತೇಳು ಕ್ರಿಸ್ತಶಕರಲ್ಲಿ ಸಮಾಧಿ ಪಡೆದ ಇವರು ಅವರ ದೇಹನ ಯೋಗಾಸನದ ಸ್ಥಿತಿಯಲ್ಲಿ ಇರಿಸಲಾಯಿತು. ಚಂದನ ಲೇಪನ ಮಾಡಿ ತೈಲ, ಸಸ್ಯ ಔಷಧಗಳಿಂದ ಸಂರಕ್ಷಿಸ ಮಾಡಿದ್ದಾರೆ. ಕಾಲಕಾಲಕ್ಕೆ ಲೇಪನವನ್ನು ನವೀಕರಿಸಲಾಗುತ್ತಿದೆ. ಯಾವಾಗ ಅಂದರೆ ಎವ್ರಿ ಸಿಕ್ಸ್ ಮಂತ್ಸ್ ಒನ್ಸು, ಅಂದರೆ ವರ್ಷಕ್ಕೆ ಎರಡು ಸತಿ ಮಾಡ್ತಾರೆ. ಈ ಪರಂಪರೆಯ ಮೂಲಕ ಅವರು ದೇಹನ ಸುಮಾರು ಒಂಬೈನೂರು ವರ್ಷಗಳಿಗಿಂತ ಹೆಚ್ಚು ಕಾಲ ಅಕ್ಷತವಾಗಿ ಇಳಿಸ್ಕೊಂಡು ಬಂದಿದ್ದಾರೆ. ಇನ್ನು ಇವರ ದಿವ್ಯ ಸಾನ್ನಿಧ್ಯ ಎಲ್ಲಿ ಅಂತ ಕೇಳಿದ್ರೆ, ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಶ್ರೀರಂಗಂ ಆವರಣದಲ್ಲಿಯೇ ಇರುವ ವಿಶೇಷ ಗರ್ಭಗುಡಿಯಲ್ಲಿ ವಿರಾಜಮಾನಿಸಿದ್ದಾರೆ. ಇದು ಸಾಮಾನ್ಯ ಸಮಾಧಿ ಅಲ್ಲ, ಜೀವಂತ ಆಚಾರ್ಯರ ಸಾನ್ನಿಧ್ಯವೆಂದು ಭಕ್ತರು ನಂಬುತ್ತಾರೆ. ಇನ್ನು ಇಲ್ಲಿ ಮುಖ್ಯ ಒಂದು ವಿಗ್ರಹ ಬಂದು ಹಿಂದಗಡೆ ಇಟ್ಟಿರ್ತಾರೆ, ಮುಂದಗಡೆ ಒಂದು ನಾರ್ಮಲ್ ವಿಗ್ರಹ ಇಟ್ಟಿರ್ತಾರೆ. ಸೊ ಹಿಂದಗಡೆ ಮಂಗಳಾರತಿ ತೆಗೆಯುವಾಗ ಕಣ್ಣು, ಉಗುರು ಮತ್ತು ಕೆನ್ನೆ ಶೇಪನ್ನು ಅಲ್ಲಿ ಪುರೋಹಿತರು ತೋರಿಸ್ತಾರೆ. ಅದನ್ನು ನಾವು ಸ್ವಲ್ಪ ದೃಷ್ಟಿಸಿ ನೋಡಿದಾಗಲೇ ಅವರ ಸ್ವಾಮಿ ರಾಮಾನುಜ ಸ್ವಾಮಿಯ ಅದೊಂದು ಪಾರ್ಥಿವ ಶರೀರನ ತುಂಬ ಚೆನ್ನಾಗಿ ಸೇಫ್ ಮಾಡಿ ಇಟ್ಟಿದ್ದಾರೆ ಅಂತ ಗೊತ್ತಾಗೋದು. ಇನ್ನು ಶ್ರೀರಂಗಂನ ಜೀವನಾಡಿಗೆ ಬಂದರೆ, ಈ ದೈವಿಕ ಕ್ಷೇತ್ರವು ಎರಡು ಪವಿತ್ರ ನದಿಗಳ ಮಧ್ಯೆ ನಿರ್ಮಾಣ ಆಗಿದೆ. ಸೊ ಇದು ಎರಡು ದ್ವೀಪ್ ನದಿಗಳ ಮಧ್ಯೆ ಇರೋದ್ರಿಂದ ಇದೊಂದು ವಿಶಿಷ್ಟ ದ್ವೀಪ ಕೂಡ ಆಗಿದೆ. ಒಂದು ಕಡೆ ಕಾವೇರಿನದಿ, ಮತ್ತೊಂದು ಕಡೆ ಕೊಳ್ಳಿದಂ ನದಿ. ಶ್ರೀರಂಗಂಗೆ ಶಾಂತಿ ಮತ್ತು ಶಕ್ತಿಯ ಸಮತೋಲನವ ಹಾಗೆ ಕೊಡ್ತಾ ಇದೆ ಈ ನದಿ.
ಕಾವೇರಿ ನದಿ ಭಕ್ತರು ಕಾವೇರಿ ತಾಯಿ ಎಂದು ಪ್ರೀತಿಯಿಂದ ಕರೀತಾರೆ ಇಲ್ಲಿರೋರು. ಕರ್ನಾಟಕದ ಕೊಡಗು ಪ್ರದೇಶದಲ್ಲಿ ಉದ್ಭವವಾಗಿ ತಮಿಳುನಾಡಿನ ಭೂಮಿಯನ್ನು ಸಸಿಯಾಗಿರಿಸಿಕೊಂಡು ಜೀವನಾಡಿಯಾಗಿ ಕೃಷಿ, ಸಂಸ್ಕೃತಿ ಮತ್ತು ಭಕ್ತಿಯ ಮೂಲಗಳಿಂದ ಶ್ರೀರಂಗಂನ ಬಳಿ ಕಾವೇರಿ ಶಾಂತಿಯಾಗಿ ಹರಿತಾ ಇದ್ದಾಳೆ. ಇದು ಕರುಣೆ, ಶಾಂತಿ, ತಾಯಿಯ ಮಮತೆ ಇವೆಲ್ಲದರ ಸಂಖ್ಯೆಯಾಗಿದೆ. ಇನ್ನ ಈ ಕೊಳ್ಳಿದಂ ನದಿಗೆ ಬಂದ್ರೆ ಇದೊಂದು ರಕ್ಷಣಾ ಶಕ್ತಿಯಾಗಿ ನಿಂತಿದೆ. ಇದು ಸ್ವತಂತ್ರ ನದಿಯಲ್ಲ, ಇದು ಕೂಡ ಕಾವೇರಿ ನದಿಯ ಒಂದು ಶಾಖೆಯಾಗಿದೆ. ಕಲ್ಲಣೈ ಅಣೆಕಟ್ಟು ಕಾವೇರಿ ನದಿ ಎರಡು ಭಾಗ ಆಗಿದೆ. ದಕ್ಷಿಣಕ್ಕೆ ಕಾವೇರಿ, ಉತ್ತರಕ್ಕೆ ಕೊಳ್ಳಿದಂ ನದಿಯಾಗಿ ಹರ್ಕೊಂಡು ಹೋಗ್ತಾ ಇದೆ. ಹೆಚ್ಚುವರಿ ನೀರನ್ನು ಹೊತ್ಕೊಂಡು ಹೋಗುತ್ತೆ ಈ ಕೊಳ್ಳಿದಂ ನದಿ ಅನ್ನೋದು.
ಹಲೋ ಫ್ರೆಂಡ್ಸ್, ಇವತ್ತು ನಾವು ನಿನ್ನೆ
ಪ್ರವಾಹದಿಂದ ಪ್ರದೇಶವನ್ನ ರಕ್ಷಿಸುತ್ತೆ.
ನಿನ್ನೆ ನಾವು ಈ ಹೋಟೆಲಲ್ಲೇ ಸ್ಟೇ ಆಗಿದ್ದು. ಅದ್ರ ಹೋಟೆಲ್ ಬಂದು ಕಾರ್ಟಿ ರೋಡ್ ಬೈ ಮಾರ್ಕೆಟ್ ಅಂತ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿರುತ್ತೆ ಇಲ್ಲಿ. ಇದ್ರದ್ದು ಈ ಹೋಟೆಲ್ದು ಸ್ಪೆಷಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಹೋಗೋಣ ಒಳಗಡೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಕ್ರಿಸ್ಮಸ್ ಟ್ರೀ ಎಷ್ಟು ಸುಂದರವಾಗಿದೆಯಲ್ಲ. ಕಮೆಂಟ್ ಬಾಕ್ಸಲ್ಲಿ ಬಾಕ್ ಮಾಡಿ ಇದು ಚೆನ್ನಾಗಿದ್ರೆ. ಈ ಡಾಲ್ಸ್ ನೋಡಿ ತುಂಬ ಚೆನ್ನಾಗಿದೆಯಲ್ಲ, ಇದು ತುಂಬ ಚೆನ್ನಾಗಿದೆ. ಈ ಕ್ರಿಸ್ಮಸ್ ತಾತ ನೋಡಿ ಹೆಂಗಿದ್ದಾರೆ, ಇವರು ಹ್ಯಾಪಿಯಾಗಿದ್ದಾರೆ, ಎಲ್ಲರಿಗೂ ಗಿಫ್ಟ್ ಕೊಡ್ತಾ ಇರ್ತಾರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಸ್ವಿಮ್ಮಿಂಗ್ ಪೂಲು ನೋಡಿ ಎಷ್ಟು ಬ್ಲೂ ಶೇಡಲ್ಲಿದೆ, ಸೊ ಚೆನ್ನಾಗಿದೆಯಲ್ಲ. ಅಲ್ಲಿ ನೀವು ಕೂತ್ಕೊಂಡು ಆರ್ಡರ್ ಮಾಡಿದ್ರೆ ಸೆಲ್ಫ್ ಸರ್ವಿಸ್ ಅವರು ತೊಗೊಂಬಂದು ನಿಮಗೆ ಕೊಡ್ತಾರೆ.
ತ್ರಿಚಿ ನಗರದ ಹೃದಯ ಭಾಗದಲ್ಲಿರುವ ಅತ್ಯಂತ ಪ್ರಸಿದ್ಧ ಮತ್ತು ಪವಿತ್ರದ ಇನ್ನೊಂದು ದೇವಾಲಯವಿದೆ. ಈ ದೇವಾಲಯವು ಸುಮಾರು ಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷಗಳಷ್ಟು ಹಳೆಯದಾದ ಬೃಹತ್ ಶಿಲಾ ಬೆಟ್ಟದ ಮೇಲೆ ನಿರ್ಮಾಣವಾಗಿದೆ. ಇದು ಜಗತ್ತಿನ ಅತ್ಯಂತ ಹಳೆಯ ಶಿಲಾಚಾರದಲ್ಲಿ ಒಂದು ರಚನೆಯಾಗಿದೆ. ಅದೇ ಈ ದೇವಸ್ಥಾನದ ಹೆಸರು ರಾಕ್‌ಫೋರ್ಟ್ ಅಥವಾ ಉಚ್ಚಿಪಿಳ್ಳಯಾರ್ ದೇವಸ್ಥಾನ ಎಂದು ಹೇಳ್ತಾರೆ. ರಾಕ್‌ಫೋರ್ಟ್ ಬೆಟ್ಟ ಒಂದೇ ಒಂದು ಕಲ್ಲಿನಿಂದ ನಿರ್ಮಿತವಾಗಿದೆ. ಈ ಬೆಟ್ಟ ಪಾಂಡ್ಯ, ಚೋಳ, ನಾಯಕ ಮತ್ತು ವಿಜಯನಗರ ಕಾಲಘಟ್ಟಗಳಲ್ಲಿ ಸಾಕ್ಷಿಯಾಗಿ ನಿಂತಿದೆ. ಧಾರ್ಮಿಕ ಮತ್ತು ರಾಜಕೀಯ ಮಹತ್ವ ಪಡೆದ ಕ್ಷೇತ್ರ ಕೂಡ ಆಗಿದೆ. ತ್ರಿಚಿ ನಗರದ ರಕ್ಷಣಾ ಕೇಂದ್ರವಾಗಿದ್ದ ಸ್ಥಳವೂ ಕೂಡ ಇದು ಹೌದು.
ಇನ್ನು ಪುರಾಣ ಕಥೆಗಳಿಗೆ ಬಂದರೆ, ವಾಯುದೇವರು ಮತ್ತು ಆದಿಶೇಷನ ನಡುವೆ ಯುದ್ಧ ನಡೆದಾಗ ಭಗವಾನ್ ಗಣೇಶನು ಮಧ್ಯಪ್ರವೇಶಿಸಿ ಸಮಸ್ಯೆಯನ್ನು ಪರಿಹಾರ ಮಾಡಿದ್ರು ಅಂತ ಒಂದು ನಂಬಿಕೆ ಇದೆ. ನಂತರ ಅವರು ಈ ಬೆಟ್ಟದ ಉಚ್ಚಿ ಅಂದರೆ ಶಿಖರದಲ್ಲಿ ನೆಲೆಸಿದ್ರು ಅಂತ, ಅದಕ್ಕೆ ಕಾರಣ ಇದಕ್ಕೆ ಉಚ್ಚಿ ಪಿಳ್ಳಯಾರೆಂಬ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಇನ್ನು ಇಲ್ಲಿ ಇನ್ನೊಂದು ವಿಶೇಷವಾಗಿರುವಂಥ ಸಬ್ ದೇವಸ್ಥಾನ ಇದೆ, ಅದು ತಾಯುಮಾನ ಸ್ವಾಮಿ ಅಂತ ಹೇಳಿ. ಉಚ್ಚ ಪಿಳ್ಳಯಾರ್ ದೇವಸ್ಥಾನ ಕೆಳಭಾಗದಲ್ಲಿ ತಾಯುಮಾನವರ್ ಎಂಬ ದೇವಸ್ಥಾನವು, ಇದು ಶಿವನ ದೇವಸ್ಥಾನ. ಈ ದೇವಾಲಯದ ಕಥೆ ಏನಂದರೆ, ಗರ್ಭಿಣಿಯಾದ ಮಹಿಳೆಗೆ ಯಾರೂ ಸಹಾಯ ಮಾಡದ ಸಂದರ್ಭದಲ್ಲಿ ಶಿವನು ತಾಯಿಯ ರೂಪದಲ್ಲಿ ಬಂದು ಸಹಾಯ ಮಾಡಿದ್ರು ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕೆ ಈ ದೇವಸ್ಥಾನನ ಶಿವನ್ನ ತಾಯುಮಾನವರ್ ಅಂತ ಒಂದು ಹೆಸರಿನಿಂದ ಕರೀತಾರೆ, ತಾಯಿಗಿಂತಲೂ ತಾಯಿಯಾದ ದೇವರು ಎಂದು. ಇನ್ನು ಮೆಟ್ಟಿಲುಗಳ ವಿಷಯಕ್ಕೆ ಬಂದರೆ, ರಾಕ್‌ಫೋರ್ಟ್ ಶಿಖರ ತಲುಪಲು ಸುಮಾರು ನಾನ್ನೂರಕ್ಕೂ ಹೆಚ್ಚು ಮೆಟ್ಟಿಲುಗಳು ಇವೆ. ಇದರ ಏರಿಕೆ ಶಾರೀರಿಕ ಪ್ರಯತ್ನ, ಮಾನಸಿಕ ಧೈರ್ಯ ಮತ್ತು ಆತ್ಮಶುದ್ಧಿಯ ಯಾತ್ರೆ ಎಂದು ಭಕ್ತರು ನಂಬುತ್ತಾರೆ.
ಹೌದು. ಹೆಸರು ಮಾತ್ರ ಉಚ್ಚಿ ಪಿಳ್ಳೆಯಾರ್ ಕೋಯಿಲ್ ಅಂತ. ಇಲ್ಲಿ ಬಂದು ಜಾಗನೇ.
ಇನ್ನು ಶಿಖರ ತಲುಪಿದ ನಂತರ ತಿರುಚಿಯ ಸಂಪೂರ್ಣ ನಗರದ ನೋಟ, ಕಾವೇರಿ ನದಿಯ ಸುಂದರ ದೃಶ್ಯ, ಗಾಳಿಯ ತಂಪು ಸ್ಪರ್ಶ ಇವೆಲ್ಲದರಿಂದ ದಿವ್ಯಾನುಭೂತಿ ಒಳಗಾಗೋದು ನಾನು ಎಷ್ಟು ಹೇಳಿದ್ರೂ ಸಾಕಾಗಲ್ಲ, ಅದು ಅನುಭವಿಸೋರಿಗೆ ಅದ್ರದ್ದು ಒಂದು ಗೊತ್ತಾಗತ್ತೆ. ಹೀಗಾಗಿ ಸ್ನೇಹಿತರೆ, ನಮ್ಮ ಈ ಶ್ರೀರಂಗಂ ಯಾತ್ರೆ ಇಲ್ಲಿಗೆ ಮುಗೀತು. ದೇವರ ದರ್ಶನ, ನದಿಗಳ ಶಾಂತಿ ಮತ್ತು ಸ್ಥಳದ ಅನುಭವ ಎಲ್ಲವೂ ನಮ್ಮ ಮನಸ್ಸಿಗೆ ತುಂಬ ಶಾಂತಿ ಕೊಟ್ಟಿದೆ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಅನೇಕ ಆಧ್ಯಾತ್ಮಿಕ ಹಾಗೂ ಪ್ರವಾಸ ವ್ಲಾಗ್ಗಳೊಂದಿಗೆ ನಾನು ಮತ್ತೆ ಬರ್ತೇನೆ. ಅಷ್ಟರವರೆಗೆ ಶಾಂತಿಯಾಗಿರಿ, ಭಕ್ತಿಯಲ್ಲಿರಿ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್. ದಯವಿಟ್ಟು ಊರು ಸುತ್ತೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.